ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಹು ನಿರೀಕ್ಷಿತ village administrative officer ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನೋಟಿಫಿಕೇಶನ್ ಆಗಿ ಒಂದು ತಿಂಗಳಾದರೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಲ್ಲ ಅನ್ನುವಂಥದ್ದು ಬಹು ಜನರ ಕೂಗಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಕೂಡ ಡಿಪಾರ್ಟ್ಮೆಂಟ್ನ ಜೊತೆಗೆ ಮಾತನಾಡಿ ಕಾಲ್ ರೆಕಾರ್ಡ್ನ ಸಹಿತ ನಿಮಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ಇದೀಗ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಲು ಗುರುವಾರದಿಂದ ಅವಕಾಶವನ್ನು ಕಲ್ಪಿಸಿಕೊಡ್ತೀವಿ ಅನ್ನುವಂಥ ಮಾಹಿತಿಯನ್ನ ರಮ್ಯಾ ಮಾನ್ಯ ಆಯುಕ್ತರು ಕೆಇಎ ಬೆಂಗಳೂರು ಇವರು ಹಂಚಿಕೊಂಡಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಹೈದರಾಬಾದ್ ಕರ್ನಾಟಕ ಮತ್ತು ನಾನ್ ಹೈದರಾಬಾದ್ ಕರ್ನಾಟಕೇತರ ಮೀಸಲಿನ ತಾಂತ್ರಿಕ ತೊಂದರೆ ಸರಿಪಡಿಸಿ ಆನ್ಲೈನ್ ಅರ್ಜಿ ಪ್ರಕ್ರಿಯೆ ಆರಂಭಿಸಲಾಗುವುದು. ಗುರುವಾರ ಆನ್ಲೈನ್ ಲಿಂಕ್ ಬಿಡುಗಡೆ ಮಾಡಲಾಗುವುದು ಅನ್ನುವಂಥ ಮಾಹಿತಿಯನ್ನ ಸ್ವತಃ ಕೆಇಎನ ಆಯುಕ್ತರಾಗಿರುವಂತಹ ಶ್ರೀಯುತ ರಮ್ಯಾ ಅವರು ಹಂಚಿಕೊಂಡಿರುವಂತದ್ದನ್ನ ಗಮನಿಸ್ತಾ ಇದ್ವಿ. ಸೊ ಈಗಾಗಲೇ ಬಹಳಷ್ಟು ಜನ ನಿತ್ಯ ಇದಕ್ಕೆ ಸಂಬಂಧಪಟ್ಟಂತೆ ಕೆಇಎಗೆ ಕರೆ ಕರೆ ಮಾಡ್ತಾ ಇದ್ವಿ, ಅವರ ಕಡೆಯಿಂದ ಮೇಲ್ ಮಾಡಿ ಮಾಹಿತಿಯನ್ನು ಕೇಳ್ತಾ ಇದ್ವಿ. ಇನ್ಫ್ಯಾಕ್ಟ್ ನಮಗೆ ಸಿಗ್ತಾ ಇದ್ದಂತಹ ಉತ್ತರ ಶೂನ್ಯವಾಗಿತ್ತು, ಯಾವುದೇ ಪ್ರತಿಕ್ರಿಯೆ ಸರಿಯಾಗಿ ಸಿಗ್ತಾ ಇರಲಿಲ್ಲ. ತುಂಬಾ ಜನ ಅನ್ಕೊಳ್ತಾ ಇದ್ವಿ ಬಹುತೇಕ ಈ ನೋಟಿಫಿಕೇಶನ್ ಎಲ್ಲಿ ಕ್ಯಾನ್ಸಲ್ ಮಾಡ್ಬಿಡ್ತಾರೋ ಏನೋ ಅಂತ ಹೇಳಿ, ಅಥವಾ ಚುನಾವಣೆಯ ನಂತರ ಮತ್ತೆ ಆರಂಭಿಸ್ತಾರೋ ಏನೋ ಅನ್ನುವಂತ ಹೇಳಿ. ಸೊ ಸದ್ಯಕ್ಕಂತೂ ಇಲ್ಲ. ಸೊ ಗ್ರಾಮ ಆಡಳಿತ ಅಧಿಕಾರಿ ಅಥವಾ village administrative officer ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅಥವಾ ಅಪ್ಲಿಕೇಶನ್ ಅನ್ನು ಸಬ್ಮಿಟ್ ಮಾಡೋದಕ್ಕೆ ಇಂದಿನಿಂದ ಅಂದರೆ ಗುರುವಾರದಿಂದ ಅಪ್ಲಿಕೇಶನ್ ಲಿಂಕ್ ಅನ್ನು ನಾವು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಕೆಇಎನ ಆಯುಕ್ತರು ಹೇಳಿರುವಂತದನ್ನ ಗಮನಿಸ್ತಾ ಇದ್ವಿ. ಸೊ ಸಾಕಷ್ಟು ಒಂದಿಷ್ಟು ಸಮಸ್ಯೆಗಳೆದುರಾಗಿದ್ದು, ಜೊತೆಗೆ ಬಿಎಂಟಿಸಿಯ ಕಂಡಕ್ಟರ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿನ ಹಂಚಿಕೊಂಡಿದ್ರು. ಆದರೆ ಅದರ ವಿವರವಾದ ಅಧಿಸೂಚನೆಯನ್ನ ಮತ್ತೊಂದ್ಸಲ ಅದನ್ನ ರಿವೈಸ್ಡ್ ಮಾಡಿ ಮತ್ತೊಂದ್ಸಲ ನೋಟಿಫಿಕೇಶನ್ ಬಿಟ್ಟಿರುವಂತದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಬಿಎಂಟಿಸಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಕಂಡಕ್ಟರ್ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕು ಅಂತ ಅನ್ಕೊಳ್ತಾ ಇದ್ರಿ, 19ನೇ ತಾರೀಕಿನಿಂದ ಬಿಎಂಟಿಸಿ ಕಂಡಕ್ಟರ್ ಹುದ್ದೆಗೆ ಸಂಬಂಧಪಟ್ಟಂತ ಅಪ್ಲಿಕೇಶನ್ ಕೂಡ ಓಪನ್ ಆಗ್ತಾ ಇದೆ. ಸೊ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೂ ಕೂಡ ಇಂದಿನಿಂದ ಅಪ್ಲಿಕೇಶನ್ ಓಪನ್ ಆಗ್ತೈತೆ. 1000 ಗ್ರಾಮ ಆಡಳಿತ ಒಂದು ಅಧಿಕಾರಿಯ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈ ಫೆಬ್ರವರಿ 20ನೇ ತಾರೀಕಿನಿಂದ ಅಧಿಸೂಚನೆ ಬಂದಿತ್ತು. ಇನ್ಫ್ಯಾಕ್ಟ್ ಮಾರ್ಚ್ 4ನೇ ತಾರೀಕಿನಿಂದ ಅಪ್ಲಿಕೇಶನ್ ಆರಂಭ ಆಗಿ ಮತ್ತೆ ಏಪ್ರಿಲ್ 3ನೇ ತಾರೀಕು ಕೊನೆಯಾಗಬೇಕಾಗಿತ್ತು. ಸೊ ಒಂದು ತಿಂಗಳ ಮೇಲಾದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಪ್ರಕ್ರಿಯೆಗಳು ಬರಲಿಲ್ಲ. ಅವ್ರು ಜಸ್ಟ್ ನಮ್ದು ಪೇಮೆಂಟ್ ಇಂಟರ್ಫೇಸ್ ಅನ್ನು ನಾವು ಪ್ರಿಪೇರ್ ಮಾಡ್ತಾ ಇದ್ವಿ ಅಥವಾ ಅದನ್ನ ರೆಡಿ ಮಾಡ್ತಾ ಇದ್ವಿ ಅನ್ನುವಂಥ ಕಾರಣದಿಂದ ಮುಂದೆ ಹಾಕಿದ್ರು. ಸೊ ಈಗ ಅದೆಲ್ಲವೂ ಕೂಡ ಸರಿಯಾಗಿದೆ. ಇದೀಗ ಅಂದ್ರೆ ಅಪ್ಲಿಕೇಶನ್ ಇದೀಗ ಆ ಎಲ್ಲ ತಾಂತ್ರಿಕ ಸಮಸ್ಯೆಗಳನ್ನು ನಿವಾರಿಸಿ ಗುರುವಾರದಿಂದ ನಾವು ಅರ್ಜಿ ಹಾಕೋದಕ್ಕೆ ಅಥವಾ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಲಿಂಕ್ ಅನ್ನು ಪ್ರೊವೈಡ್ ಮಾಡ್ತೀವಿ ಅನ್ನುವಂಥ ಮಾಹಿತಿನ ಹಂಚಿಕೊಂಡಿದ್ದಾರೆ. ಹಾಗಾಗಿ ಯಾರೆಲ್ಲ 2024ರ ಬಹು ನಿರೀಕ್ಷಿತ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ತಯಾರಿಯನ್ನು ಮಾಡ್ತಾ ಇದ್ರಿ, ನೀವೆಲ್ಲರಿಗೂ ಕೂಡ Good News ಇದು. ಅಂಡ್ ಅಪ್ಲಿಕೇಶನ್ ಬಿಡುಗಡೆ ಆದ ನಂತರ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ, ಎಕ್ಸಾಮ್ ಸೆಂಟರ್ಗೆ ಸಂಬಂಧಪಟ್ಟಂತೆ ಇತ್ಯಾದಿ ಸಾಕಷ್ಟು ವಿವರಗಳನ್ನು ಮತ್ತಷ್ಟು ನಿಮಗೆ ಲೈವ್ ಅಪ್ಡೇಟ್ಸ್ಗಳನ್ನು ನೀಡ್ತೀನಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.